ಸಿಟಿ ಪೊಲೀಸ್ ಕಮಿಷನರ್ ಅಂತಂದ್ರೆ ಕಾನೂನು ಸುವ್ಯವಸ್ಥೆಗೆ ಒಬ್ಬ ಇನ್ಚಾರ್ಜ್, ಒಬ್ಬ ಚೀಫ್ ಸೆಕ್ಯೂರಿಟಿ ಆಫೀಸರ್ ಬಿಟ್ರೆ ಬೆಂಗಳೂರಿಗೆ ಡಾನ್ ಅಂತೂ ಅಲ್ಲ. ಇಲ್ಲಿ IPSಗಳು ಪೊಲೀಸ್ ಕಮಿಷನರ್ ಹೆಂಗಾಗ್ಬಿಟ್ಟವ್ರೆ ಅಂತಂದ್ರೆ, ಹೆಚ್ಚು ಕಮ್ಮಿ ಅವರು ಏನೋ ರೌಡಿಗಳಿಗೆ, ಡಾನ್ಗಳಿಗೆ ಡಾನ್ ತರ ಆಗ್ಬಿಟ್ಟವ್ರೆ. ಆಮೇಲೆ ರಾಜಕಾರಣಿಗಳಿಗೆ ಒಂದ್ ರೀತಿನಲ್ಲಿ ಸಕಲವನ್ನು ಪೂರೈಸೋ ಕಾಮಧೇನು ಆಗ್ಬಿಟ್ಟವ್ರೆ. ಅದಲ್ಲ ಸಂವಿಧಾನ ಹೇಳೋದು. You are a public servant, police commissioner is a public servant. He has to serve the society, ensure law and order is maintained and be on the ground when required and treat the public as a one supposed to be. ಅದನ್ನ ಬಿಟ್ಟು ಪೊಲೀಸ್ ಕಮಿಷನರ್ ಆಗ್ಬಿಟ್ರೆ ಅವ್ನ್ ಡಾನು, ಅವ್ನ್ ಏನೇ ಮಾಡಿದ್ರು, ಅವ್ನ್ ಏನ್ ಮಾಫಿಯಾ ಬೇಕಾದ್ರೆ ನಡೆಸ್ಬೋದು, ಆ ತರ ಇದೆ. ಸಾಂವಿಧಾನಿಕವಾಗಿ ಅದಕ್ಕೆ ಅವಕಾಶ ಇಲ್ಲ, ನಾವು ಅವಕಾಶ ಕೊಡೋದು ಇಲ್ಲ. ನೀನು ಯಾವುದೇ ಪೊಲೀಸ್ ಕಮಿಷನರ್ ಆಗಿರ್ಲಿ, SP ಆಗಿರ್ಲಿ, DYSP ಆಗಿರ್ಲಿ, ಅರ್ಥ ಮಾಡ್ಕೊಳ್ಳಿ, ನೀವ್ ಯಾರು ಡಾನ್ಗಳಲ್ಲ. ನಿಮ್ಮ ಡಾನ್ಗಳ ಗಿರಿ ಇಲ್ಲಿ ನಡೆಯಲ್ಲ. ಆಮೇಲೆ ಸಂವಿಧಾನಕ್ಕೆ ಮರ್ಯಾದೆ ಕೊಡ್ಬೇಕು. ಜನರು, ಜನ 6 ಕೋಟಿ ಕನ್ನಡಿಗರು ಟ್ಯಾಕ್ಸ್ ಕಟ್ರೆ ನಿಮ್ ಸಂಬಳ ಬರೋದು. ನೀವು ಓಡಾಡೋ ಜೀಪು, ಆರ್ಡರ್ಲೀಸು, ನಿಮ್ ಹೆಂಡ್ರು ಮಕ್ಕಳು ಏನೋ ನಮ್ಮ ಸರ್ಕಾರಿ ಜಾಗ ಯೂಸ್, ಏನೋ ಕಾರ್ ಯೂಸ್ ಮಾಡ್ಕೊಂಡು ಸ್ಕೂಲ್ಗೆ ಹೋಗೋದು, ಕ್ಲಬ್ಗೆ ಹೋಗೋದು, ತಿರ್ಗೋಕ್ ಹೋಗೋದು, ಎಲ್ಲ ಎಲ್ಲ ನಮ್ ದುಡ್ಡು, ಎಲ್ಲ ನಮ್ ದುಡ್ಡು ಮಾಡ್ಕೊಂಡು ದೌಲತ್ತುಗಳು ಬೇಡ. ಹಾಗಾಗಿ ಪೊಲೀಸ್ ಕಮಿಷನರ್ ಆದಂತವ್ರು ಅಥವಾ SPಗಳವರು ಮೇಂಟೈನ್ ಏನೋ your standards, respect the public from whom you are getting your salaries and your